ಕೃಷಿ ಪರಿಕರಗಳ ಮಾರಾಟಗಾರರು ರೈತ ಸ್ನೇಹಿಯಾಗಿ ಕಾರ್ಯನಿರ್ವಹಿಸಬೇಕು. ಅಲ್ಲದೆ ಮಾರಾಟಗಾರರು ನಿಗದಿಗಿಂತ ಹೆಚ್ಚಿನ ಬೆಲೆ ರಸಗೊಬ್ಬರಗಳನ್ನು ಮಾರಾಟ ಮಾಡಿದರೆ ಅಂತವರ ಲೈಸೆನ್ಸ್ ರದ್ದು ಮಾಡಲಾಗುತ್ತದೆ ಎಂದು ಉಪ ಕೃಷಿ ನಿರ್ದೇಶಕ Prabhakar ಹೇಳಿದ್ದಾರೆ.
ಮತ್ತು ಕಾನೂನು day by day day by day ಬಿಗಿ ನಿಲುವನ್ನು ತಗೊಳ್ತಾ ಇದೆ.
ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಸಭಾಂಗಣದಲ್ಲಿ ಕೃಷಿ ಪರಿಕರ ಮಾರಾಟಗಾರರ ಸಭೆ ಹಾಗೂ ಸುಸ್ಥಿರ ಕೀಟನಾಶಕಗಳ ಬಗ್ಗೆ ತರಬೇತಿ ಕಾರ್ಯಾಗಾರವನ್ನ ಉದ್ಘಾಟಿಸಿ ಮಾತನಾಡಿದರು.
ಅಂದರೆ ಇದರ ಉದ್ದೇಶ ಇಷ್ಟೇ, ರೈತರಿಗೆ ಸಕಾಲದಲ್ಲಿ ಗುಣಮಟ್ಟದ ಕೃಷಿ ಪರಿಕರಗಳು ಲಭ್ಯ ಆಗಬೇಕು ಮತ್ತು ಅವರ ಚಟುವಟಿಕೆಗೆ ಎಲ್ಲೂ ಕೂಡ ಅಡೆತಡೆಗಳು ಮತ್ತು ಅಡಚ ಅಡಚಣೆಗಳು ಬರದ ರೀತಿಯಲ್ಲಿ ಕೃಷಿ ಚಟುವಟಿಕೆ ನಡಿಬೇಕು.
ಕಳಪೆ ಬೀಜ ಬಿತ್ತನೆ ಗೊಬ್ಬರ ಹಾಗೂ ಕ್ರಿಮಿನಾಶಕ ಔಷಧಿಗಳನ್ನು ಮಾರಾಟ ಮಾಡಿ ರೈತರ ಬೆಳೆ ನಷ್ಟವಾದರೆ ಅಂಗಡಿ ಮಾಲೀಕರು ಮೊದಲ ಆರೋಪಿಗಳಾಗುತ್ತೀರಿ.
ಯಾಕೆಂದರೆ ನಿಮಗೆ ಗೊತ್ತಿರೋಂಗೆ ನಮ್ಮ ಅದರಲ್ಲೂ ಪರ್ಟಿಕ್ಯುಲರ್ಲಿ ಚಳ್ಳಕೆರೆ ನಮ್ಮ ರಾಜ್ಯದಲ್ಲೇ ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಒಂದು ಪ್ರದೇಶ.
ನಿಮ್ಮ ಗೋದಾಮುಗಳನ್ನು ಪರವಾನಗಿ ಪಡೆಯಬೇಕು. ರೈತರಿಗೆ ಗೊತ್ತಾಗುವ ರೀತಿ ನಾಮಫಲಕದ ಮೇಲೆ ದಾಸ್ತಾನು ದೂರಪಟ್ಟಿ ಹಾಕಬೇಕು. ರೈತರಿಗೆ ಕೀಟನಾಶಕಗಳ ಅರಿವು ಮೂಡಿಸುವ ಮೂಲಕ ಔಷಧಿ ವಿತರಣೆ ಮಾಡಬೇಕು ಎಂದು ತಿಳಿಸಿದ್ದಾರೆ.
ಈ ಪ್ರದೇಶದಲ್ಲಿ ಮಳೆ ಬಿದ್ದಂಥದ್ದನ್ನ ನಾವು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ದೇ ಒಂದು ದೊಡ್ಡ ಚಾಲೆಂಜ್ ಇದೆ.
ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಅಶೋಕ್ ಮಾತನಾಡಿ, ರೈತರಿಗೆ ಕಡ್ಡಾಯವಾಗಿ ಖರೀದಿಸಿದ ಕೃಷಿ ಸಾಮಗ್ರಿಗಳಿಗೆ ರಶೀದಿ ನೀಡಲು ಹಾಗೂ ರಶೀದಿಯ ಮೇಲೆ ಸಂಬಂಧಪಟ್ಟ ರೈತರ ಸಹಿ ಪಡೆಯಲು ಸೂಚಿಸಲಾಯಿತಲ್ಲದೆ ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ಮಾರಾಟ ಮಾಡಬೇಕು.
ಅದರಲ್ಲಿ ಈ ವರ್ಷದ ಪರಿಸ್ಥಿತಿ ನಿಮಗೆ I think ಹೇಳಿದ್ರು ಹೇಳಿದ್ರ ಇಲ್ಲ ನೋಡಿ, ನಾನು ಗಮನಿಸಲಿಲ್ಲ. ಮಳೆಗಾಲ ಅರ್ಲಿ ಮಾನ್ಸೂನು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಗೌಪ್ಯವಾಗಿ ರಸಗೊಬ್ಬರಗಳನ್ನು ಸಂಗ್ರಹಿಸಿ ತಾತ್ಕಾಲಿಕ ಅಭಾವ ಸೃಷ್ಟಿಸಿ ಹೆಚ್ಚಿನ ದರಗಳಲ್ಲಿ ರಸಗೊಬ್ಬರಗಳನ್ನು ಮಾರಾಟ ಮಾಡುವುದು, ಬಿತ್ತನೆ ಬೀಜ ಮಾರಾಟಗಾರರಿಗೆ ಒತ್ತಾಯಪೂರ್ವಕವಾಗಿ ಒಂದೇ ಸಂಸ್ಥೆಯ ಬೀಜ ಮಾರಾಟ ಮಾಡದಿರಲು, ರೈತರ ಆಯ್ಕೆಗೆ ಅನುಗುಣವಾಗಿ ಬಿತ್ತನೆ ಬೀಜ ಮಾರಾಟ ಮಾಡುವುದೇ ರೀತಿಯ ಬೀಜ ಅಭಾವ ಸೃಷ್ಟಿಸದಿರಲು ಹಾಗೂ ಗೋದಾಮುಗಳ ದಾಸ್ತಾನು ಹಾಗೂ ಲೆಕ್ಕಪತ್ರಗಳ ನಿರ್ವಹಣೆ ನಿಯಮಗಳನ್ನು ಅನುಸರಿಸದಿದ್ದಲ್ಲಿ ಕಾಯಿದೆ ಪ್ರಕಾರ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಏಪ್ರಿಲ್ ಮೇ ಮಳೆ ಚೆನ್ನಾಗಿದೆ. ನಂತರ ಜೂನ್ ಜುಲೈಯಲ್ಲಿ ಸ್ವಲ್ಪ ಮಳೆ ಕೊರತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆಗಸ್ಟ್ ಸೆಪ್ಟೆಂಬರ್ಲಿ ಸ್ವಲ್ಪ ಉತ್ತಮವಾದ ಮಳೆ ಅಂತಾರೆ. ಬಟ್ ಓವರ್ ಆಲ್ ಮಳೆ ಚೆನ್ನಾಗೇ ಇದೆ. ಮಿಡ್ ಸೀಸನ್ನಲ್ಲಿ ಸ್ವಲ್ಪ ನಮಗೆ ಮಳೆ ಕೈ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಪರ್ಟಿಕ್ಯುಲರ್ಲಿ ನಮ್ಮದು ಈ ಬಿತ್ತನೆ ನಡೀತಕ್ಕಂಥದ್ದು ಅದೇ ಟೈಮಲ್ಲಿ ನಡೆಯುತ್ತೆ. ಯಾವುದು ನಮಗೆ ಜುಲೈ ಎಂಡು ಮತ್ತು ಆಗಸ್ಟಲ್ಲೇ ಬಹುತೇಕ ನಮಗೆ ಹೆಚ್ಚು ಈ ಒಂದು ನಮ್ಮ ಚಳ್ಳಕೆರೆ ಪ್ರದೇಶದಲ್ಲಿ ಬಿತ್ತನೆ ಆಗ್ತಕ್ಕಂಥದ್ದು ಬಹುತೇಕ ಶೇಂಗಾ, ಇನ್ನು ಉಳಿದಂತೆ ಒಂದಿಷ್ಟು ಮುಸ್ಕಿನ ಜೋಳ ಮತ್ತು ಉಳಿದಂತೆ ಇತರೆ ಒಂದಿಷ್ಟು ತೊಗರಿ ಇವೆಲ್ಲ ಬರ್ತಕ್ಕಂಥ more than eighty percent of the sowing ಆಗ್ತಕ್ಕಂಥದ್ದು ಇದೆ ಅಂತಂದ್ರೆ because ರೈತರಿಗೋಸ್ಕರ ಸರ್ವಿಸ್ ಕೊಡ್ಲಿಕ್ಕೆ ಇರ್ತಕ್ಕಂಥದ್ದು.
ಸಹಾಯಕ ಕೃಷಿ ನಿರ್ದೇಶಕ ಜಾಗೃತ ದಳ ಮಲ್ಲನಗೌಡ ಮಾತನಾಡಿದರು. ತಾಂತ್ರಿಕ ಕೃಷಿ ಅಧಿಕಾರಿಗಳಾದ ಮೇಘನಾ ಗುರುನಂದನ, ಕೃಷಿ ಪರಿಕರಗಳ ಮಾರಾಟ ಸಂಘದ ಅಧ್ಯಕ್ಷ ಜಗದೀಶ್, ಉಪಾಧ್ಯಕ್ಷ Manjunath ಇತರರು ಹಾಜರಿದ್ದರು.
ಮತ್ತೆ ನೀವು ಇರ್ತಕ್ಕಂಥದ್ದು ರೈತರಿಲ್ಲ ಅಂತಂದ್ರೆ ನಿಮ್ಮ ಸರ್ವಿಸಸ್ ಅತ್ಯವಶ್ಯಕ ಇಲ್ಲೇ ಇಲ್ಲ, ನಿಮ್ಮ ಅವಶ್ಯಕತೆನೇ ಇರೋದಿಲ್ಲ. ಅದಕ್ಕೆ ಅವರು ಚೆನ್ನಾಗಿ ಆಗಬೇಕು, ಅವರು ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಕಂಟಿನ್ಯೂಡ್ ಅವರು ಅವರ ಜೀವನವನ್ನು ಕಟ್ಕೋಬೇಕು. ಅದಕ್ಕೆ ಏನು ಬೇಕೋ ವ್ಯವಸ್ಥೆನ ನಾವು ನೀವು ಸೇರ್ಕೊಂಡು ಮಾಡಬೇಕು. ಅದಕ್ಕೆ ಏನೋ ಒಂದು ಸಂದರ್ಭ ಬಂತು ಅಂತೇಳಿ ಆ ಸಂದರ್ಭದಲ್ಲಿ ಅವ್ರನ್ನ ತುಂಬ ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ದಯಮಾಡಿ ಅವಕಾಶ ಕೊಡೋಕೆ ಹೋಗ್ಬೇಡಿ. ಕೆಲವೊಂದು ಆಸ್ಪೆಕ್ಟ್ಸ್ ಆಲ್ರೆಡಿ ನಮ್ಮ ಅಶೋಕ್ ಹೇಳಿದ್ರು, ಆ ಸಂದರ್ಭಗಳು ನೋಡಿಕೊಂಡು ದರಗಳನ್ನು ಹೆಚ್ಚು ಹೆಚ್ಚು ಮಾಡ್ತಕ್ಕಂಥದ್ದು, ಸ್ವಲ್ಪ ಶಾರ್ಟೇಜ್ ಇದೆ ಅಂತಕ್ಕಂಥದ್ದು, ಫರ್ಟಿಲೈಸರ್ ಆಗಲಿ ಸೀಡ್ಸ್ ಆಗಲಿ ಯಾವುದೋ ಒಂದು ಟೈಪ್ ಆಫ್ ಸೀಡ್ಸು ಅಥವಾ ಫರ್ಟಿಲೈಸರು ಸ್ವಲ್ಪ ಕಡಿಮೆ ಇದೆ ಅಂತಂದರೆ ಅದಕ್ಕೆ ಸಿಕ್ಕಾಪಟ್ಟೆ ದರ ಮಾಡ್ತಕ್ಕಂಥದ್ದು. ಡೆಫಿನೆಟ್ಲಿ ಇದನ್ನು ಯಾರು ಕೂಡ ಒಪ್ಪೋದಿಲ್ಲ. ಈ ಥರದ ಪ್ರಕರಣಗಳು ಕಂಡು ಬಂದರೆ ಡೆಫಿನೆಟ್ಲಿ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಮತ್ತು ಎಫ್ ಐ ಆರ್ ಕೂಡ ನಮೂದಿಸ್ಲಿಕ್ಕೆ ಈಗ ಭಾಳ ಸನ್ನದ್ಧರಾಗಿದ್ದಾರೆ. ಯಾವುದು ಕೂಡ ಒಂದು ಅಧಿಕೃತವಾಗಿ ಅದಕ್ಕೆ ಮಾಹಿತಿ ಭಾಳ ಕಠಿಣ ಆಗುತ್ತೆ. ಬಟ್ ಯಾರು ಕೂಡ ಆ ಥರದ್ದು ನಮ್ಮಲ್ಲಿ ಮಾಡಿಲ್ಲ. ದಯಮಾಡಿ ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬೇಡಿ. ಏನೋ ಒಂದು ದುರುದ್ದೇಶದಿಂದ ಮಾಡೋಕೆ ಹೋಗ್ಬೇಡಿ. ನಮಗೆ ಸಿಗ್ತಕ್ಕಂಥ ಲಾಭ ಅಷ್ಟೇ ನಾವು ಸಾಕು. ಅದ್ರಾಗೆ ಆಲ್ರೆಡಿ ಕೆಲವರು ನಮ್ಮಲ್ಲಿ ಹೇಳ್ತಾ ಇದ್ರು, ಈಗ ತಾನೇ ನಮ್ಮ ಏನು ಪ್ರಾಬ್ಲಮ್ ಏನ ಏನೇ ಎಲ್ಲರೂ ಕೂಡ ಅದೇ ದರದಲ್ಲೇ ನೀವು ಕೊಡ್ತಕ್ಕಂಥದ್ದು ಮಾಡ್ತೀರಿ ಎಲ್ಲ ಕೃಷಿ ಪರಿಕರಗಳನ್ನ.
ಸಾಕು ನಡಕ.
ಆ, ತಾವುಗಳು ಏನಾಗಿದೆಯೋ ಗೊತ್ತಿಲ್ಲ, ಆ, ದರ ಪಟ್ಟಿನ ಏನಿರುತ್ತೋ ನಿಮ್ಮಲ್ಲಿ ಅದರದ್ದು ದರ ಏನಿದೆ ಅಂತಕ್ಕಂಥದ್ದನ್ನ ಬೋರ್ಡಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಸಮಸ್ಯೆ ಏನಾಗಿದೆ ಗೊತ್ತಿಲ್ಲ. ಬೋರ್ಡ್ ಇಲ್ಲ ಅಂದರೆ ಬೋರ್ಡ್ ಬರ್ಸ್ಕೋಬೇಕು, ಮತ್ತು ಆ ದರ ಏನಿದೆಯೋ ಆ ದರ ಹಾಕಬೇಕು. ಮತ್ತು ಅದ್ರ ಜೊತೆಗೆ ದಾಸ್ತಾನು ಕೂಡ ಏನಿದೆ ಅಂತಕ್ಕಂಥದ್ದು ಅವತ್ತಿನ ದಾಸ್ತಾನ ನೀವು ಹಾಕಲೇಬೇಕು. ಏನು ಪ್ರೆಸೆಂಟ್ ಇದೆಯೋ ಆ ದಾಸ್ತಾನ ನೀವು ಹಾಕ್ಲೇ ಹಾಕ್ತಕ್ಕಂಥದ್ದು ಮಾಡಬೇಕು. ಯಾಕಂದರೆ ಕೆಲವು ಸಮಯದಲ್ಲಿ ಆ ದಾಸ್ತಾನು ಇದ್ದರೂ ಕೂಡ ಒಂದು ಡಿ ಎ ಪಿ ಕೇಳ್ಕೊಂಬರ್ತಾರೆ ಅಥವಾ ಯೂರಿಯಾ ಕೇಳ್ಕೊಂಬರ್ತಾರೆ. ಶಾರ್ಟೇಜ್ ಇರ್ತಕ್ಕಂಥ ಸಮಯದಲ್ಲಿ ಆ ದಾಸ್ತಾನು ನೀವು ನಮೂದಿಸ್ಲಿಲ್ಲ ಅಂತಂದರೆ ಅದು ಅಲ್ಲಿ ನಿಮ್ಮಲ್ಲಿಲ್ಲ ಅನ್ನೋದು ಆ, ಹೇಳುತ್ತೆ. ನೀವು ಕೂಡ ಅದೇ ವರ್ಡ್ಸ್ ಹೇಳಿದ್ರೆ ಅವರು ಹಾಗೆ ಹೋಗ್ಬೇಕಾಗತ್ತೆ. ದಾಸ್ತಾನು ನೀವು ಪ್ರತಿ ದಿವಸ ಆ ಏನು ನಿಮ್ಮದು ಸೂಚನಾ ಫಲಕ ಅಲ್ಲೇನು ಇಟ್ಕೊಂಡಿರ್ತೀರೋ ಅದರಲ್ಲಿ ಮೆನ್ಷನ್ ಮೆನ್ಷನ್ ಮಾಡ್ತಕ್ಕಂಥ.
ಬಂದರೆ ಯಾವ ರೀತಿ ನಮ್ಮ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಹಾಗೂ ಬೇರೆ ಎಲ್ಲ ಜೊತೆಗೆ ಕೀಟನಾಶಕಗಳು, ಕೀಟನಾಶಕಗಳಲ್ಲಿ ಸಾಕಷ್ಟು ನಾವು ವೆರೈಟೀಸ್ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಸುಡೋಬಯೋಸ್ ಅಂತ ಬರ್ತಿದೆ, ಅಂದರೆ ಪೀಡನಾಶಕಗಳಂತಂದೇಳಿ ಬರ್ತಾ ಇದ್ದಾವೆ. ಬಟ್ ಅದರಲ್ಲಿ ಕೆಮಿಕಲ್ಸ್ ಇರ್ತಕ್ಕ ಸಾಕಷ್ಟು ನಿಮಗೆಲ್ಲ ಮಾಹಿತಿ ನೀಡಿದ್ದೀವಿ. ಆದಾಗ್ಯೂ ಸಹಿತ ಕೆಲವು ಕಡೆ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಸೊ ಆ ಎಲ್ಲ ಅಂಶಗಳನ್ನ ಇವತ್ತು ನಾವು ಡಿಟೇಲ್ ಆಗಿ ಈ ದಿನ ಏನು ವಿಜಿಲೆನ್ಸ್ನ ಎ ಡಿ ಅವರು ಬಂದಿದ್ದಾರೆ, ಮಲ್ಲನಗೌಡರು ಇದ್ದಾರೆ ಹಾಗೂ ಉಲ್ಫಾ ಜೈವ ಮೇಡಮ್ ಅವರಿದ್ದಾರೆ. ಅವರೆಲ್ಲರೂ ಕೂಡ ನಿಮಗೆ ಡಿಟೇಲ್ ಆಗಿ ತಿಳಿಸ್ತಾರೆ. ನಮ್ಮೇನು ಫರ್ಟಿಲೈಸರ್ ಕಂಟ್ರೋಲ್ ಎಫ್ ನಮ್ಮ ರಸಗೊಬ್ಬರಗಳಿರ್ಬೋದು, ಕೀಟನಾಶಕಗಳಿರ್ಬೋದು ಹಾಗೂ ಉತ್ತಮವಾದ ಬೀಜವನ್ನು ನಾವು ನಮ್ಮ ಡೀಲರ್ಸ್ ಮೂಲಕ ಹಾಗೂ ತಲುಪಿಸ್ಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತೆ. ಸೊ ಇದರಲ್ಲಿ ಯಾವ್ಯಾವ ರೀತಿ ನೀವು ಬಿತ್ತನೆ ಬೀಜ ಯಾವ ರೀತಿ ಮಾರಾಟ ಮಾಡ್ತಾ ಇದ್ದೀರಾ, ಬಿತ್ತನೆ ಬೀಜದ.